Hi, good evening, welcome to my YouTube channel. ನಾನಿವತ್ತು ಒಂದು ಕೋಲ್ಡ್ ಜ್ಯೂಸ್ ಸಲಾಡ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು, ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇವಾಗ ತೋರಿಸ್ತೀನಿ. ಅದು ಬಂದು ಗುಂಡು ಕಾತೇರ ಅಂತಾರೆ, ಅಂದರೆ ನಮ್ಮಲ್ಲಿ ಬಂದ್ಬಿಟ್ಟು ಗಮ್ಮು ಅಂದರೆ ಅಂಟು ಅಂತ ಹೇಳ್ತೀವಲ್ಲ ಅದು. ಸೊ ಅದನ್ನು ನೀರಲ್ಲಿ ಹಾಕಿ ನೆನೆಸಿದ್ದೀನಿ. ನೆನೆಸಿ ಅದು ಒಂದು ತ್ರೀ ಟು ಫೋರ್ ಅವರ್ಸ್ ನೆನಿಬೇಕು. ಆ ಥರ ನೆಂದರೆ ಅದು ಈ ಥರ ಆಗುತ್ತೆ. ನಾವು ಗಮ್ಮು ಅಂತ ಹೇಳ್ತೀವಿ ನಮ್ಮ ಸೈಡ್. ಆ ಗಮ್ಮನ್ನ ಹಾಕ್ಬಿಟ್ಟು ನೆನೆಸ್ಬೇಕು. ಇದನ್ನು ತಿನ್ನೋದ್ರಿಂದ ಬಾಡಿ ತಂಪಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಈ ಸೆಕೆಗೆ ತಂಪಾದ ಪಾನೀಯ ಮಾಡಬೇಕು ಅಂದರೆ ಇವನ್ನೆಲ್ಲ ಹಾಕ್ಬಿಟ್ಟು ಮಾಡೋಣ. ಇದು ಬಂದ್ಬಿಟ್ಟು ಕಾಮ್ ಕಸ್ತೂರಿ ಅಂತಾರೆ, ಹಾಗೆ ಸಬ್ಜಾ ಬೀಜ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಸೊ ಆಮೇಲೆ ಬಂದು ನಮ್ಮ ಮನೇಲಿ ಯಾವುದೇ ಫ್ರೂಟ್ಸ್ ಇರುತ್ತೋ ಸೊ ಅದೆಲ್ಲ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳೋಣ. ಇವಾಗ ಸೆಕೆಗೆ ಫ್ರೂಟ್ಸ್ನ ತಿನ್ನೋದ್ರಿಂದ ಹೆಲ್ದಿಯಾಗಿರ್ತೀವಿ. ಹಾಗೆ ಮತ್ತು ಏನಪ್ಪ ಅಂತಂದರೆ ಊಟ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ, ಅಷ್ಟೊಂದು ತುಂಬ ಸೆಕೆ ಇದೆ. ಸೊ ಹಾಗಾಗಿ ಈ ಥರ ಸಲಾಡ್ನ ಮಾಡ್ಕೊತಿದ್ರೆ ನಮಗೂ ಹಾಯ್ ಅಂತ ಅನಿಸುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಸೊ ಇದೆಲ್ಲ ತಿನ್ನೋದ್ರಿಂದ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಐಸ್ ಕ್ರೀಮ್ ಅದು ಅಂಗಡಿ ಜ್ಯೂಸ್ ಎಲ್ಲ ತಂದು ಕುಡಿಯೋಕ್ಕಿಂತ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ನಾನು ಏಲಕ್ಕಿ ಮತ್ತು ಸಕ್ಕರೆ ಹಾಕ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿ ಆದಮೇಲೆ ಒಂದು ಫೈ ಫೈವ್ ಮಿನಿಟ್ಸ್ ಆದಮೇಲೆ ಅದೆಲ್ಲ ಚೆನ್ನಾಗಿ ಕರ್ಗೋಗುತ್ತೆ ಐಸೆಲ್ಲ, ಆವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಅಷ್ಟೇ ಅಲ್ಲ, ಇದಕ್ಕೆ ಮಿಲ್ಕ್ ಬೇಕಿದ್ದರೆ ಆ್ಯಡ್ ಮಾಡೋದು. ನಮ್ಮ ಮನೆಯವ್ರಿಗೆ ಮಿಲ್ಕ್ ಇಷ್ಟ ಆಗಲ್ಲ, ಸೊ ಹಾಗಾಗಿ ಮಿಲ್ಕ್ನ ಸ್ಕಿಪ್ ಮಾಡಿದ್ದೀನಿ. ಇದ್ರಲ್ಲಿ ಮಿಲ್ಕ್ ಹಾಕ್ಕೊಂಡ್ರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಫ್ರೂಟ್ ಸಲಾಡ್ ಅಲ್ವಾ, ಸೊ ಹಾಗಾಗಿ ಜ್ಯೂಸ್ ವಿತ್ ಸಲಾಡ್ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you so much, bye.